ಬನ್ನಿ ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇದ್ದೀರಾ ಮಕ್ಕಳು ಖೋ ಖೋ ಆಟವನ್ನು ಆಡ್ತಾ ಇದ್ದಾರೆ. ಸೊ ಇವತ್ತಿನ ಸಂದರ್ಭದಲ್ಲಿ ಈ ಖೋ ಖೋ ಆಟ ಅಂತಕ್ಕಂಥದ್ದು ಭಾಳಷ್ಟು ಏನು ಅಂತಂದ್ರೆ ಕಣ್ಮರೆ ಆಗ್ತಕ್ಕಂಥ ಹಂತದೊಳಗಡೆ ಇದೆ ಅಂತ. ಇವತ್ತು ಆಟ ಅಂದ ತಕ್ಷಣ ನಮ್ಮ ಯುವ ಜನಾಂಗಕ್ಕೆ ಕ್ರಿಕೆಟ್ ಒಂದನ್ನು ಹೊರತುಪಡಿಸಿ ಬೇರೆ ಯಾವ ಕ್ರೀಡೆಗಳೂ ಕೂಡ ಏನು ಅಂತಂದ್ರೆ ಕಣ್ಣಿಗೆ ಕಾಣಿಸೋದಿಲ್ಲ. ಬನಹಟ್ಟಿಯ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಅಂತ ಭಾಳಷ್ಟು ಏನು ಅಂತಂದ್ರೆ ಆಸಕ್ತಿಯಿಂದ ಈ ಒಂದು ಖೋ ಖೋ ಆಟದಲ್ಲಿ ನಿರತರಾಗಿದ್ದಾರೆ. ನೋಡಲಿಕ್ಕೆ ಭಾಳಷ್ಟು ಖುಷಿ ಅನ್ನಿಸ್ತಾ ಇದೆ. ಸೊ ಈ ಮಕ್ಕಳಿಗೆ ತರಬೇತಿಯನ್ನು ನೀಡ್ತಾ ಇರ್ತಕ್ಕಂಥವರು ಶ್ರೀ ಎಮ್ ಎಮ್ ಕಲಹಾಳ್ ಅಂತಕ್ಕಂಥ ಶಿಕ್ಷಕರು. ಇವರು ನಿವೃತ್ತ ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿಗಳು. ಸೊ ಇವರು ನಿವೃತ್ತರಾಗಿ ಸುಮಾರು ಐದಾರು ವರ್ಷಗಳು ಕಳೆದಿದ್ರೂ ಸಹಿತ ಆ ಕ್ರೀಡೆಯ ಮೇಲೆ ಇರ್ತಕ್ಕಂಥ ಆಸಕ್ತಿ ಇನ್ನೂ ಕೂಡ ಅವ್ರಿಗೆ ಕುಂದಿಲ್ಲ. ಸದಾಕಾಲ ಭಾಳಷ್ಟು ಏನು ಅಂತಂದ್ರೆ ಚಟುವಟಿಕೆಯಿಂದ ಇರ್ತಕ್ಕಂಥ ವ್ಯಕ್ತಿಗಳು, ಕ್ರೀಡೆಯನ್ನು ಭಾಳಷ್ಟು ಏನು ಅಂತಂದ್ರೆ ಪ್ರೀತಿಸ್ತಕ್ಕಂಥವ್ರು. ತಮ್ಮ ಜೀವಮಾನದಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಆ ಕ್ರೀಡಾ ತರಬೇತಿಯನ್ನು ಕೊಟ್ಟು ಭಾಳಷ್ಟು ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಏನು ಅಂತಂದ್ರೆ ಆ ಸ್ಪರ್ಧೆ ಮಾಡಲಿಕ್ಕೆ ಆ ವಿದ್ಯಾರ್ಥಿಗಳನ್ನು ತರಬೇತಿಗೊಳಿಸಿರ್ತಕ್ಕಂಥವ್ರು. ಈ ಬನಹಟ್ಟಿಯ ಪ್ರೌಢಶಾಲೆಯಲ್ಲಿಯೇ ಈ ಶಿಕ್ಷಕರು ಹಿಂದೆ ಸೇವೆಯನ್ನು ಸಲ್ಲಿಸಿದ್ರು. ಆ ಶಾಲೆ ಮೇಲೆ ಇರ್ತಕ್ಕಂಥ ಅವರ ಅಭಿಮಾನ ಇವತ್ತಿಗೂ ಕೂಡ ಕಡಿಮೆ ಆಗಿಲ್ಲ. ಅವರು ಇವತ್ತು ನಿವೃತ್ತರಾಗಿದ್ದರೂ ಸಹಿತ ಏನು ಅಂತಂದ್ರೆ ಆ ಶಾಲೆಗೆ ಬಂದು ಆ ಶಾಲೆ ಒಳಗಡೆ ಇರ್ತಕ್ಕಂಥ ಮಕ್ಕಳಿಗೆ ಕ್ರೀಡೆ ಕುರಿತಾಗಿ ಭಾಳಷ್ಟು ಏನು ಅಂತಂದ್ರೆ ತರಬೇತಿಯನ್ನು ಕೊಡ್ತಾರೆ. ಭಾಳಷ್ಟು ಲವಲವಿಕೆಯಿಂದ ಏನು ಅಂತಂದ್ರೆ ವಿದ್ಯಾರ್ಥಿಗಳ ಜೊತೆಗೆ ಆ ಆಟದೊಳಗಡೆ ಅವರು ಭಾಗಿಯಾಗ್ತಾರ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ನಮ್ಮ ಮಧ್ಯದೊಳಗೆ ಸಮಾಜದೊಳಗೆ ಇಂಥ ವ್ಯಕ್ತಿಗಳು ಇವತ್ತಿಗೂ ಇರ್ತಕ್ಕಂಥದ್ದು ಭಾಳಷ್ಟು ಏನು ಅಂತಂದ್ರೆ ಸಂತೋಷದ ವಿಷಯ ಅಂತ. ಇಲ್ಲಿ ನೋಡಿ, ನಾನು ಹೇಳ್ದಂಗೆ ಈ ಖೋ ಖೋ ಆಟ ಭಾಳಷ್ಟು ಏನು ಅಂತಂದ್ರೆ ನಾವು ನಿರ್ಲಕ್ಷ್ಯವನ್ನು ಮಾಡಿಬಿಟ್ಟಿದ್ದೀವಿ ಅಂತ. ಭಾಳಷ್ಟು ವಿದ್ಯಾರ್ಥಿಗಳಿಗೆ ಏನು ಅಂತಂದ್ರೆ ಇವತ್ತು ಆ ಖೋ ಖೋ ಆಟ ಆಡಲಿಕ್ಕೆ ಏನು ಅಂತಂದ್ರೆ ಆಸಕ್ತಿ ಇರುವುದಿಲ್ಲ. ಭಾಳಷ್ಟು ಚಾಕಚಕ್ಯತೆ ಏನು ಅಂತಂದ್ರೆ ಈ ಆಟವನ್ನು ಆಡಲಿಕ್ಕೆ ಬೇಕಾಗ್ತದೆ. ಇದು ಕೂಡ ಏನು ಅಂತಂದ್ರೆ ನಮ್ಮದು ಒಂದು ದೇಶೀಯ ಕ್ರೀಡೆ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಈ ಖೋ ಖೋ ಆಟಕ್ಕೆ ಇನ್ನೂ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ನಾವು ಕೊಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ ಅಂತ. ಇದೇ ರೀತಿ ಮುಂದುವರೆದ್ರೆ ಬಹುಶಃ ಮುಂದೆ ಹೆಂಗಾಕತಿ ಅಂದ್ರೆ ಖೋ ಖೋ ಅಂತಕ್ಕಂಥದ್ದು ಕೂಡ ಒಂದು ಆಟ ಇತ್ತು ಅಂತಕ್ಕಂಥದ್ದನ್ನ ಏನು ಅಂತಂದ್ರೆ ಮರ್ತು ಹೋಗ್ತಕ್ಕಂಥ ಪರಿಸ್ಥಿತಿಗೆ ನಾವು ಬಂದು ತಲುಪ್ಬೋದು.
ಮುಂದಿನ ವಿದ್ಯಾರ್ಥಿಗಳು, ಕ್ರೀಡಾಪಟುಗಳು ಖೋ ಖೋ ಅಂದರೆ ಏನು ಅಂತಕ್ಕಂಥ ಕೇಳ್ತಕ್ಕಂಥ ಪರಿಸ್ಥಿತಿ ಬರೋದು ಬೇಡ. ಸೊ ದೇಶೀಯ ಕ್ರೀಡೆ ಆಗಿರ್ತಕ್ಕಂಥ ಈ ಖೋ ಖೋ ಆಟವನ್ನು ಉಳಿಸ್ತಕ್ಕಂಥದ್ದು, ಬೆಳೆಸ್ತಕ್ಕಂಥದ್ದು ನಮ್ಮೆಲ್ಲರದು ಕೂಡ ಏನು ಅಂತಂದ್ರೆ ಕರ್ತವ್ಯ ಅಂತ. ನೋಡಿ, ಆ ಬನಹಟ್ಟಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳಂತ ಭಾಳಷ್ಟು ಆಸಕ್ತಿಯಿಂದ ಏನು ಅಂತಂದ್ರೆ ಆ ಖೋ ಖೋ ಆಟದಲ್ಲಿ ನಿರತರಾಗಿದ್ದಾರೆ. ನೋಡಲಿಕ್ಕೇ ಮನಸ್ಸಿಗೊಂಥರ ಏನು ಅಂತಂದ್ರೆ ಭಾಳಷ್ಟು ಮುದ ನೀಡ್ತಕ್ಕಂಥ ರೀತಿಯೊಳಗಡೆ ವಿದ್ಯಾರ್ಥಿಗಳು ಆಟವನ್ನು ಆಡ್ತಾ ಇದ್ದಾರೆ. ಅಲ್ಲೇ ಹಿಂದೆ ನಿಮಗೆ ಕಾಣಿಸ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಅಂತ ಇವರೇ ಮೋಹನ್ ಎಂ ಕಲಹಾಳ್ ಅಂತಕ್ಕಂಥವ್ರು. ಅವ್ರಿಗೆ ಏನು ಅಂತಂದ್ರೆ ಒಳ್ಳೆಯ ರೀತಿಯಿಂದ ಆ ಮಕ್ಕಳಿಗೆ ತರಬೇತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ತಾವು ಸೇವೆಯಿಂದ ನಿವೃತ್ತರಾದರೂ ಸಹಿತ ಅಂತ ಆ ಕ್ರೀಡೆಯ ಮೇಲೆ ಇರ್ತಕ್ಕಂಥ ಅವರ ಅಭಿಮಾನ ಇವತ್ತಿಗೂ ಕೂಡ ಏನಾಗಿಲ್ಲ ಅಂತಂದ್ರೆ ಕಡಿಮೆ ಆಗಿಲ್ಲ. ಎಂದೂ ಬತ್ತದೇ ಇರತಕ್ಕಂಥ ಉತ್ಸಾಹದ ಚಿಲುಮೆ ಎಮ್ ಎಂ ಕಲಾಳ್ ಅವರಂದ್ರೆ ಬಹುಶಃ ಏನು ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಮೊನ್ನೆ ಅವರು ಶಾಲೆಗೆ ಬಂದು, ಬನಹಟ್ಟಿ ಪ್ರೌಢಶಾಲೆಗೆ ಬಂದು ಆ ಮಕ್ಕಳನ್ನೆಲ್ಲ ಕರೆದುಕೊಂಡು ಅವ್ರಿಗೆ ತರಬೇತಿಯನ್ನು ನೀಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಕೂಡ ಅಲ್ಲೇ ಇದ್ದೆ. ಭಾಳಷ್ಟು ಪ್ರೀತಿಯಿಂದ ಏನು ಅಂತಂದ್ರೆ ಗುರುಗಳನ್ನ ಹೋಗಿ ಮಾತನಾಡಿಸಿರ್ತಕ್ಕಂಥ ಸಂದರ್ಭದೊಳಗೆ ಗುರುಗಳು ಹೇಳಿದರು ಅವ್ರು, ಏನ್ರಿ ಗೌಡ್ರೆ ಮನ್ಯಾಗಿದ್ದರೆ ಏನು ಮಾಡೋದೈತಿ, ಸ್ವಲ್ಪ ಹೊತ್ತು ನಮಗೂ ಏನು ಅಂತಂದ್ರೆ ಸುಮ್ಮನೆ ಕೂಡೋಕ್ಕಾಗೋದಿಲ್ಲ. ಸೊ ಆ ಕಾರಣಕ್ಕಾಗಿ ನನ್ನ ಬಿಡುವಿನ ವೇಳೆಯೊಳಗಡೆ ಬಂದು ಏನು ಅಂತಂದ್ರೆ ಈ ಮಕ್ಕಳಿಗೆ ತರಬೇತಿಯನ್ನು ಕೊಡ್ತೀನಿ ಅಂತ ಹೇಳಿದರು. ಅವ್ರಿಗೆ ದೊಡ್ಡದೊಂದು.